Welcome to my channel. Ninnajotenannakate ಸೀರಿಯಲಲ್ಲಿ ಏನಾಗ್ತಿದೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕನ್ನು ಕೊಡೋದು ಮರಿಬೇಡಿ. ಶುರುವಿನಲ್ಲಿ ಅಪೇಕ್ಷಾ ಅಂಜನನ್ನ ತಪ್ಕೊಂಡು ಹೀಗೆ ಹೇಳ್ತಾಳೆ, ಅಲ್ಲ, ಟೀ ಅಂಗಡಿಯವಳ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದೀನಿ ಅಂದರೆ ನೀನು ಹುಲಿ ಹುಲಿ ಮೊಸರನ್ನ ತಿಂದಂಗಿದೆ. ಏನು ಯಾಕೆ ಹೀಗೆಲ್ಲ ಮಾಡ್ತಿದೀಯಾ ನೀನು? ಅವಳ ಮುಂದೆ ಒಳ್ಳೆಯವಳು ಅಂತ ಅನ್ಸ್ಕೊಳ್ಳೋದಕ್ಕೆ ಅಲ್ವಾ ಈ ಥರ ಡ್ರಾಮಾ ಆಡ್ತಿರೋದು ಅಂತ ಅಂದಾಗ, ಅಪ್ಪು ನೋ ಅಪ್ಪು, ನಾನು ನಿಜವಾಗ್ಲೂ ಚೇಂಜ್ ಆಗಿದ್ದೀನಿ. ಭೂಮಿಗಿಂತ ಒಳ್ಳೆ ಹೆಂಡತಿ ನಮ್ಮ ಅಜಿತ್ಗೆ ಸಿಗೋದೇ ಇಲ್ಲ. ಅವಳು ಗುಂಡೇಟ್ ಬೀಳಿಸ್ಕೊಂಡು ಅಜಿತ್ ಪ್ರಾಣ ಉಳಿಸಿದಾಳೆ. ಅವಳಂಥ ಹೆಂಡತಿ ಸಿಗೋಕ್ಕೆ ಚಾನ್ಸೇ ಇಲ್ಲ. ಅವಳು ಸತಿ ಸಾವಿತ್ರಿ, ನಾನು ಛತ್ರಿ. ನಾನು ಯಾವತ್ತೂ ಇನ್ಮೇಲೆ ಅವ್ನ ಹೆಂಡತಿ ಆಗೋಕ್ಕೆ ಟ್ರೈ ಮಾಡಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಿರೋ ದೇವಯಾನಿ, ಅಯ್ಯೋ ಇವಳೇನು ಉಲ್ಟಾ ಉಲ್ಟಾ ಹೊಡಿತಿದ್ದಾಳಲ್ಲ, ಛೇ, ಇವಳು ಮದುವೆ ಆಗ್ತಾಳೆ ಅಂತ ನಾನು ಅಂದ್ಕೊಂಡ್ರೆ ಇವಳು ಅಲ್ಲಿಂದ ಫಾರಿನಿಂದ ಬಂದು ಮದುವೆನೇ ಆಗಲ್ಲ ಅಂತಿದ್ದಾಳಲ್ಲ, ಛೇ, ಹೀಗೆಲ್ಲ ಆದರೆ ನಾನು ಇಷ್ಟು ದಿನ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊತಾಳೆ. ಅದಾದಮೇಲೆ ಅವಳು ಅಂಜನಾ, ನನಗೆ ತುಂಬಾ ಟೈರ್ಡ್ ಆಗಿಬಿಟ್ಟಿದ್ದೆ, ನಾನು ರೆಸ್ಟ್ ಮಾಡ್ಕೋತೀನಿ, ಬಾಯ್ ಸಿ you ಅಂತ ಹೇಳಿ ಹೋಗ್ತಾಳೆ. ಅದಾದಮೇಲೆ ಇಲ್ಲಿ ಅಪೇಕ್ಷಾ, ಛೇ ಇದೇನಿದು, ಇವಳು ಯಾಕೆ ಹೀಗೆ ಮಾಡ್ತಿದ್ದಾಳೆ, ನಾನು ನೋಡಿದ್ರೆ ಮನೇಲಿ ಬಿಲ್ಡಪ್ ತೊಗೋತಾ ಇದ್ದೀನಿ, ಇವಳು ಹಿಂಗೆ ಮಾಡಿದ್ರೆ ನನಗೆ ಅಲ್ಪಮತದ ಸರ್ಕಾರ ಆಗಿಬಿಡತ್ತೆ, ಛೇ ಹೆಂಗಾದರೂ ಮಾಡಿ ಇವಳನ್ನು ನನ್ನ ಬುಟ್ಟಿಗೆ ಹಾಕೋಬೇಕು ಅಂತ ಅಂದ್ಕೊತಾಳೆ. ಇದನ್ನು ಕತ್ ಕೇಳಿಸ್ಕೊಂಡಿರ್ತಾಳೆ ಮನಸ್ವಿನಿ. ಆಮೇಲೆ ಇಲ್ಲಿ ಭೂಮಿಕಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾಳೆ. ಶ್ರವಣ್ ದಾರಿಯನ್ನೇ ಕಾಯ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರವಣ್ ಬರ್ತಾನೆ. ಸಾಹೇಬ್ರೆ, ಸತ್ಯಣ್ಣನ ಬೇಲ್ ಸಿಗ್ತಾ ಸಾಹೇಬ್ರೆ ಅಂತ, ದೊಡ್ಡ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಆಗ ಇಲ್ಲ ಅಂತ ಹೇಳಿದಾಗ ತುಂಬಾ ಬೇಜಾರಾಗುತ್ತೆ. ಅದಾದಮೇಲೆ ಬೇಲ್ ಅಪ್ಲಿಕೇಶನ್ ಹಾಕಿದ್ದೀನಿ, ಇವತ್ತು ಪೋಸ್ಟ್ಪೋನ್ ಆಗಿದೆ, ನಾಳೆ ತೊಗೋತಾರೆ ಅಂತ ಅಂದಾಗ ಒಂದು ಲೆಕ್ಕದಲ್ಲಿ ಒಂಚೂರು ಸ್ಮೈಲ್ ಬರುತ್ತೆ. ಅದಾದಮೇಲೆ ಅಷ್ಟೊತ್ತಿಗೆ ಅಂಜನಾ ದೊಡ್ಡಪ್ಪ ಅಂದ್ಕೊಂಡು ಓಡ್ ಬರ್ತಾಳೆ. ಓಡ್ ಬಂದು ತಪ್ಕೋತಾಳೆ. ಏನು ಸರ್ಪ್ರೈಸ್, ಯಾವಾಗ ಬಂದೆ ಕಂದ, ಹೇಳಿದ್ರೆ ನಾನೇ ಏರ್ಪೋರ್ಟಿಗೆ ಬರ್ತಿರ್ಲಿಲ್ವಾ ಅಂತ ಶ್ರವಣ್ ಹೇಳಿದಾಗ, ಅಯ್ಯೋ ನಿನ್ನ ಏನು ಗೊತ್ತಾ ಶ್ರವಣ, ನಿನಗೂ ಯಾರಿಗೂ ದೇವಯಾನಿ ನೀನಾದರೂ ಹೇಳ್ಬೋದಿತ್ತಲ್ಲ ಅಂತ ಅಂದಾಗ, ಏನು ಗೊತ್ತಾ ಶ್ರವಣ, ಅವಳು ಬಂದಿರೋದು ಮನೇಲಿ ಯಾರಿಗೂ ಗೊತ್ತೇ ಇಲ್ಲ, ಸಡನ್ನಾಗಿ ಸರ್ಪ್ರೈಸ್ ಕೊಟ್ಟಿದ್ದಾಳೆ ಅಂತ ಅಂದಾಗ, ಓ ಈ ಥರ ಸರ್ಪ್ರೈಸ್ ಕೊಡ್ತಾನೆ ಇರಬೇಕು ಕಂದ, ಆವಾಗಲೇ ಲೈಫ್ ಸೂಪರಾಗಿರುತ್ತೆ ಅಂತಂದಾಗ, ಕಂದ ಇದೊಂದೇ ಸರ್ಪ್ರೈಸಾ, ಇಲ್ಲ ಫಾರಿನ್ ಹುಡುಗನ ಮದುವೆ ಏನಾದರೂ ಆಗ್ಬಿಟ್ಟು ಬಂದಿದೆಯಾ ಅಂತ ಶ್ರವಣ್ ಕೇಳ್ತಾನೆ. ಅಯ್ಯೋ ದೊಡ್ಡಪ್ಪ, ಏನು ದೊಡ್ಡಪ್ಪ ನೀವು, ಹಾಗೆಲ್ಲ ಇಲ್ಲ ದೊಡ್ಡಪ್ಪ, ನಾನಂತೂ ಸಂಪ್ರದಾಯವಾಗಿ ಮನೇಲಿ ಹೇಳಿದವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಆಗ ಭೂಮಿಕಾ ಸಪ್ಪೆಯಾಗಿ ನಿಂತಿರುವಾಗ ಸಂಗೀತ, ಯಾಕೆ ಭೂಮಿ ಈ ಥರ ಸಪ್ಪೆಯಾಗಿದೆಯಾ ಅಂತ ಅಂದಾಗ, ಅಮ್ಮ ನಾನು ಅತ್ತೆ ನಾನಿವತ್ತು ಸತ್ಯಣ್ಣನಿಗೆ ಬೇಲ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಸಿಗಲಿಲ್ಲ. ಇವತ್ತಿನ ದಿನ ರಾತ್ರಿ ಅವ್ರು ಕಂಬಿ ಹಿಂದೆನೇ ಕಳಿಬೇಕಲ್ವ ಅತ್ತೆ, ಅದಕ್ಕೆ ಬೇಜಾರಾಗಿದೆ ಅತ್ತೆ ಅಂದಾಗ, ಆಮೇಲೆ ಆ ಗೆಳೆಯ ಅಲ್ಲಿದ್ದಾನೆ ಅಂತ ಇವರು ಸಹ ಮನೆಗೆ ಬಂದಿಲ್ಲ ಅತ್ತೆ, ನಾನು ಅವ್ರಿಗೆ ಊಟಕ್ಕೆ ಕೊಟ್ಟು ಬರಲಾ, ಊಟಕ್ಕೆ ತೊಗೊಂಡು ಹೋಗಿ ಕೊಟ್ಬಿಟ್ಟು ಬರಲಾ ಅಂತ ಕೇಳಿದಾಗ, ಹಾಂ ಸರಿನಮ್ಮ ಕೊಟ್ಬಿಟ್ಟು ಬಾ, ನೀನೊಬ್ಬಳೇ ಹೋಗಬೇಡ ನಾನು ಬರ್ತೀನಿ ಅಂತಂದಾಗ, ಅತ್ತೆ ನೀವು ಹೋಗೋದು ಬೇಡ, ನಾನು ಭೂಮಿ ಜೊತೆ ಹೋಗ್ಬಿಟ್ಟು ಬರ್ತೀನಿ ಅಂತಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ಅಪೇಕ್ಷೆ ಕೇಳ್ತಾಳೆ, ನೀನು ಅವಳ ಜೊತೆ ಹೋಗ್ತಾ ಇದೀಯಾ ಅಂತಂದಾಗ, ಹಾಂ ಭೂಮಿ ನಾನು ಇವಾಗ ಗುಡ್ ಫ್ರೆಂಡ್ಸ್ ಅಲ್ವಾ, ಹೋಗ್ಬಿಟ್ಟು ಬರ್ತೀನಿ ಅಂತಂದಾಗ, ಅಜ್ಜಿ ಸಂಗೀತ ಯಾಕೆ ಟೆನ್ಷನ್ ತೊಗೋತೀಯಾ, ಅವಳು ಹೋಗ್ಬಿಟ್ಟು ಅವರಿಬ್ಬರು ಹೋಗ್ಬಿಟ್ಟು ಬರಲಿ ಬಿಡು ಅಂತ ಅಂದಾಗ ಸರಿ ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ ಓಕೆನಾ, ಹುಷಾರು ಅಂತ ಹೇಳ್ತಾಳೆ ಸಂಗೀತ. ಸರಿ ನಿಮ್ಮಿಬ್ಬರಿಗೂ ಟಿಫಿನ್ ಊಟದ ಬಾಕ್ಸನ್ನ ರೆಡಿ ಮಾಡಿಬಿಟ್ಟು ಕೊಡ್ತೀನಿ ಅಂತ ರೆಡಿ ಮಾಡಿಬಿಟ್ಟು ಕೊಡ್ತಾಳೆ. ಇಲ್ಲಿ ಸ್ಟೇಷನಲ್ಲಿ ಅಜಿತ್, ಹೇ 101 ಬನ್ನಿ ಇಲ್ಲಿ, ಅವ್ರಿಗೆ ಊಟ ಕೊಟ್ರ ಅಂತಂದಾಗ ಇಲ್ಲ ತಗೊಂಡು ಸರಿ ಲಕ್ಷ್ಮಿ ಅವರ ಕಡೆಯಿಂದ ಟೀನಾದರೂ ತೊಗೊಂಬಂದು ಕೊಡಿ ಅಂತಂದಾಗ ಹಾಂ ಓಕೆ ಸರ್ ಅಂತ ಅವ್ನು ಹೋಗ್ತಾನೆ. ಅಷ್ಟರಲ್ಲೇ ಬಾಬಾ ಅಂತ ಭೂಮಿ ಅಂಜನನ್ನ ಕರ್ಕೊಂಡ್ಬರ್ತಾಳೆ. ಹಲೋ ಅಜಿತ್ ಅಂತ ಇವಳು ಅಂದಾಗ ಅವ್ನು ಗದರ್ತಾನೆ. ಆಗ ಸಾರಿ ಅಜಿತ್ ಸರ್ ಅಂತ ಅಂದಾಗ ಓಕೆ. ಆಮೇಲೆ ಅವಳು ಬಂದಿದ್ದು ನೋಡಿ ಅಜಿತ್ ಶಾಕ್ ಆಗ್ತಾನೆ. ಭೂಮಿನ, ಏಯ್ ನಾನು ನಿನ್ನ ಜೊತೆ ಮಾತಾಡಬೇಕು ಒಳಗೆ ಬಾ ಅಂತ ಕರೀತಾನೆ. ಅಯ್ಯೋ ನಾನು ಯಾಕೆ ಬರಲಿ, ನಾನು ಬರಲ್ಲ. ಏಯ್ ಮೆಂಟ್ಲು ಬಾರೆ ಅಂತ ಕರೀತಾನೆ. ಅದಾದಮೇಲೆ ನಾನು ನಿಮ್ಮ ಹೆಂಡತಿಯಾಗಿ ಬರಲ್ಲ ಇಲ್ಲ ಸತ್ಯನ ತಂಗಿಯಾಗಿ ಬರಲ್ಲ ಅಂತ ಅಂದಾಗ ವೀರಣ್ಣ ಅವ್ರ ಮಗಳಾಗಿ ಬರಲ್ಲ ಅಂತ ಕೇಳಿದಾಗ ಏ ಮೆಂಟ್ಲು ಕೋಪ ತರಿಸ್ಬೇಡ ಬಾ ಅಂತ ಅಂದಾಗ ಅವಳು ಸಹ ಹಾಂ ಸರಿ ಬಂದೆ ಬಂದೆ ಅಂತ ಒಳಗಡೆ ಹೋಗ್ತಾಳೆ. ಏಯ್ ಏನೇ ನೀನು, ಏನಕ್ಕೆ ಬಂದೆ ನೀನು, ಅವಳು ನನ್ನ ಕರ್ಕೊಂಡು ಅಂತಂದಾಗ ಅಯ್ಯೋ ನಾನು ತಂಗಿಯಾಗಿ ಸತ್ಯಣ್ಣನಿಗೆ ಊಟ ಕೊಡೋದು ನನ್ನ ಧರ್ಮ, ಹಾಗಾಗಿ ನಾನು ತೊಗೊಂಡು ಬಂದಿದ್ದೀನಿ ಅಂತಂದಾಗ ನೋಡು ಅವಳು ಅದೇ ಅವಳನ್ನ ಯಾಕೆ ಕರ್ಕೊಂಡು ಬಂದಿದ್ದೀಯ ಅಂತಂದಾಗ ಅಯ್ಯೋ ಏನಾಯಿತು ಸಾಹೇಬ್ರೆ ಅಂತ ಹೇಳ್ತಾಳೆ. ಅದಾದಮೇಲೆ ನೋಡು ಅವಳು ಸರಿ ಇಲ್ಲ, ಅವಳನ್ನು ನಂಬೇಡ ನೀನು ಅಂತಂದಾಗ ಅಯ್ಯೋ ಸಾಹೇಬ್ರೆ ಯಾಕೆ ಸಾಹೇಬ್ರೆ ನೀವು ಅಷ್ಟೊಂದು ಥಿಂಕ್ ಮಾಡ್ತೀರಾ, ಅವಳು ತುಂಬ ಚೇಂಜ್ ಆಗಿದ್ದಾಳೆ ಅಲ್ವಾ ಅಂತಂದ್ರೆ ನೋಡು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅವಳು ಸರಿ ಇಲ್ಲ, ಅವಳು ಏನು ಅಂತ ನನಗೆ ಗೊತ್ತು ಅಂತಂದಾಗ ಅಯ್ಯೋ ಅವಳು ನನ್ನ ಮನಸ್ಸು ಗೆದ್ಬಿಟ್ಟಿದ್ದಾಳೆ ಸಾಹೇಬ್ರೆ, ಅಂದರೆ ಅವಳು ನಿಮ್ಮನ್ನು ಯಾವಾಗ ನಾನು ನಿಮ್ಮ ಮಧ್ಯ ಬರಲ್ಲ ಅಂತ ಹೇಳಿದ್ಲೋ ಆವಾಗಲೇ ಅವಳು ನನ್ನ ಮನಸ್ಸು ಗೆದ್ಬಿಟ್ಟಿದ್ದಾಳೆ, ಅವಳು ನಿಮ್ಮನ್ನು ತ್ಯಾಗ ಮಾಡಿಬಿಟ್ಟಿದ್ದಾಳೆ, ಅಬ್ಬಬ್ಬಾ ಏನು ತ್ಯಾಗ ತ್ಯಾಗ ಅಬ್ಬಬ್ಬಾ ಸೂಪರ್ ಅಂತ ಹೇಳಿದಾಗ ಏಯ್ ಅವಳು ಏನು ಅಂತ ನನಗೆ ಗೊತ್ತು, ಅವಳನ್ನ ಚಿಕ್ಕ ವಯಸ್ಸಿನಿಂದ ನಾನು ನೋಡ್ತಾ ಇದ್ದೀನಿ, ಅವಳು ಮಾಡಿದ ತಪ್ಪನ್ನ ಬೇರೆಯವ್ರ ಮೇಲೆ ಹಾಕಿ ಏನು ಮಾಡೇ ಇಲ್ವೇನೋ ಅನ್ನೋ ಥರ ಇರೋಳು, ಅಂಥದ್ರಲ್ಲಿ ಅವಳು ಇವಾಗ ಇದ್ದಾಳಲ್ಲ ಅದು ಅವಳು ಅಲ್ವೇ ಅಲ್ಲ, ಸುಮ್ಮನೆ ಅವಳ ಜೊತೆ ಸೇರೋದನ್ನು ಬಿಟ್ಬಿಡು ಅಂತಂದಾಗ ಹಾಂ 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 ನೀವು ನೋಡಿದ್ರೆ ಎಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದೀರಾ ಅಂತ ಅಂದಾಗ ಅಜಿತ್ ಅವಳನ್ನೇ ನೋಡ್ತಾ ಇರ್ತಾನೆ. ಯಾವ ಹುಡುಗಿಗೆ ತಾನೇ ನಿಮ್ಮನ್ನು ಬಿಟ್ಕೊಡೋಕೆ ಮನಸ್ಸು ಬರುತ್ತೆ ಅಂತ ಅಂದಾಗ ಅಷ್ಟರಲ್ಲೇ ಏ ಅದು ಬಿಡು, ಇವಾಗ ಹೇಳ್ತಾ ಇದ್ದೀನಿ ಅವಳ ಜೊತೆ ಸೇರಬೇಡ, ಅವಳು ಸರಿ ಇಲ್ಲ, ಮೊದಲೇ ನಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಅವಳಿಗೆ ಏನಾದರೂ ಗೊತ್ತಾಗ್ಬಿಟ್ರೆ ಹೇಗೆ ಅಂತ ಅಂದಾಗ ನೀವು ಹೋಗಲಿ ಬಿಡಿ, ಹೆಂಗೂ ಅಂದರೂ ಅವಳು ನಮ್ಮ ಮಧ್ಯದಲ್ಲಿ ಬರಲ್ಲ ಅಂತ ಹೇಳಿಬಿಟ್ಟಿದ್ದಾಳೆ, ಇವಾಗ ಏನಾಯಿತು ಹೇಳಿಬಿಟ್ರೆ ಏನು ಪ್ರಾಬ್ಲಮ್ಮು, ನಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿ ನಿಮ್ಮ ಜೀವನ ನಿಮಗೆ ನನ್ನ ಜೀವನ ನಮಗೆ ಅಂತ ಹೇಳ್ತಾಳೆ. ಆಗ ಶಾಕ್ ಆಗ್ತಾನೆ ಅಷ್ಟೇ, ಏಯ್ ಮಿಂಡು ಏನೇ ಮಾತಾಡ್ತಿದ್ಯಾ, ಏನು ಮಾತಾಡೋ ವಿಚಾರನ ಇಲ್ಲಿ ಅಂತ ಅಂದಾಗ ಅಷ್ಟರಲ್ಲೇ ಅಂಜನ ಬರ್ತಾಳೆ. ಅಲ್ಲಿಗೆ ಸ್ಟಾಪ್ ಮಾಡ್ತಾನೆ. ಅಯ್ಯೋ ನಾನು ಬರ್ತಾನೆ ಮಾತು ಸ್ಟಾಪ್ ಮಾಡಿಬಿಟ್ರಲ್ಲ ಅಂತಂದಾಗ ಅಯ್ಯೋ ಗಂಡ ಹೆಂಡ್ತಿದ್ದು ಇನ್ನು 100 101 ಇದ್ದೇ ಇರುತ್ತೆ, ಅದಕ್ಕೆ ಅದು ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ ಅಂತ ಅಂದಾಗ ಏನು ಬಂದಿದ್ದು ಅಂತ ಕೇಳ್ತಾನೆ ಅಜಿತ್. ಅಷ್ಟರಲ್ಲಿ ಸಚಿನ ಊಟ ಮಾಡ್ತಿಲ್ಲ, ನಾನು ಎಷ್ಟು ಫೋರ್ಸ್ ಮಾಡಿದ್ರು ಊಟ ಮಾಡ್ತಿಲ್ಲ ಅನ್ನೋದು, ಹೌದಾ ನಾನೇ ನನಗೆ ಗೊತ್ತು ಊಟ ಮಾಡಿಸೋದು ಅಂತ ಭೂಮಿ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ.
ಇಲ್ಲಿ ಮನಸ್ವಿನಿ ಬಂದು ಅಪ್ಪು ಜೊತೆಗೆ, ಏನು ನನಗೆ ಡಬಲ್ಗೆ ಮಾಡಬೇಡ ಅಂತ ಹೇಳಿ ನೀನು ಇವಾಗ ಡಬಲ್ಗೆ ಮಾಡ್ತಿದ್ಯಾ ಅಂತಂದಾಗ, ಅಯ್ಯೋ ಏನು ಮಾತಾಡ್ತಿದ್ಯಾ ಮನಸ್ವಿನಿ, ನೀನು ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂದಾಗ, ಮತ್ತು ಸಡನ್ನಾಗಿ ಅಂಜನನ್ನ ನೀನೇ ಕರೆಸಿದ್ದು ಅಲ್ವಾ ಅಂತಂದಾಗ, ಹೇ ಮದರ್ ಪ್ರಾಮಿಸ್, ನಾನು ಕರೆಸಿಲ್ಲ ಅವಳನ್ನ ನಿಜ ಅಂತಂದಾಗ, ಸರಿ ನೀನೆಲ್ಲ ಇಲ್ಲಿ ನಡೀತಿರೋದನ್ನ ಹೇಳ್ತಿರೋದಕ್ಕೆ ಅಲ್ವಾ ಅವಳು ಬಂದಿದ್ದು ಅಂತಂದಾಗ, ಹಾಂ ಬಟ್ ನಾನು ಕರೆಸಿಲ್ವಲ್ಲ ಅಂತಂದಾಗ, ನೋಡು ಸರಿ ಆಗ ಹೌದು ಅವಳು ಈ ಮನೆಗೆ ಬಂದರೆ ನಿಂಗೇನು ಪ್ರಾಬ್ಲಮ್, ಅಷ್ಟಕ್ಕೂ ನೀನು ನನಗೆ ಬೇಕಾದವಳು, ಅವಳು ನನಗೆ ಬೇಕಾದವಳು, ಅವಳು ಮೇಲಾಗಿ ಈ ಮನೆಯವಳು, ಈ ಮನೆ ಮೊಮ್ಮಗಳು, ಅವಳು ಬಂದರೆ ನೀನು ಯಾಕೆ ಹೊಟ್ಟೆ ಉರಿ ಪಟ್ಕೋತಾ ಇದೀಯ ಅಂತ ಅಂದಾಗ ಮನಸ್ವಿನಿ ಸೈಲೆಂಟಾಗಿ ಇರ್ತಾಳೆ. ಓ ಹಾಗಿದ್ರೆ ನನ್ನ ತಮ್ಮನ್ನ ನೀನು ಪ್ರೀತಿ ಮಾಡ್ತಿದ್ಯಾ ಅಂತ ಆಯಿತು. ಸರಿ ನೋಡು, ಅವಳು ಹೇಳಿದಾಳೆ ಅಲ್ವಾ ಅಂಜನಾ, ಭೂಮಿ ಮತ್ತು ಅಜಿತ್ ನಡುವೆ ಹೋಗಲ್ಲ ಅಂತ, ಸೊ ಅವಳದೇನೂ ಇಲ್ಲ, ನನಗೆ ನೀನಾದರೂ ಓಕೆ ಅವಳಾದರೂ ಓಕೆ, ಹೌದು ಹೇಳು ಏನು ಅಂತ ಅಂದಾಗ ಅವಳು ಮನಸ್ವಿನಿ ಮನಸ್ಸಲ್ಲೇ ಅಂದ್ಕೊತಾಳೆ, ಈ ದೇವಯಾನಿ ಮಗಳು ಸುಮ್ಮನೆ ಸುಮ್ಮನೆ ಬರೋಳಲ್ಲ, ಹಾಗೆ ಸಡನ್ನಾಗಿ ಒಳ್ಳೆಯವಳಾಗಿದ್ದಾಳೆ ಅಂದರೆ ನಂಬೋಕ್ಕೆ ಚಾನ್ಸೇ ಇಲ್ಲ, ಅವಳೇನೋ ಆಟ ಆಡ್ತಿದ್ದಾಳೆ ಅಂತ ಅಂತಾಳೆ. ಅಲ್ಲಿಗೆ ಮತ್ತೆ ಸ್ಟೇಷನ್ಗೆ ಶಿಫ್ಟ್ ಆಗುತ್ತೆ. ಭೂಮಿ ಸತ್ಯಣ್ಣ ಅವ್ರ ಹತ್ರ ಬಂದು, ಅಣ್ಣ ಯಾಕಣ್ಣ ಊಟ ಮಾಡ್ತಿಲ್ಲ, ನಾನು ಬಂದಿಲ್ಲ ಅಂತನಾ, ಸರಿ ನಾನೇ ಬಂದಿದ್ದೀನಿ ಇವಾಗ, ಊಟ ಮಾಡಿ ಸತ್ಯಣ್ಣ ಅಂದಾಗ, ಸತ್ಯಣ್ಣ ದಯವಿಟ್ಟು ಬೇಡ ಭೂಮಿ, ನಾನು ಊಟ ಮಾಡಲ್ಲ ಅಂತ ಅಂದಾಗ, ಹೋ ಹೌದಲ್ವಾ, ನಾನು ನಿಮ್ಮ ಒಡಹುಟ್ಟಿದ ತಂಗಿ ಅಲ್ಲ ಅಲ್ವಾ, ಒಡಹುಟ್ಟಿದ ತಂಗಿ ಹೀಗೆ ಕರೆದಿದ್ರೆ ನೀವಿಲ್ಲ ಅಂತಿದ್ರಾ ಅಂತ ಅಂದಾಗ, ಸರಿ ನೀವು ಊಟ ಮಾಡಿಬಿಡಿ, ನಾನು ಊಟ ಮಾಡಲ್ಲ, ನಿಮ್ಮ ಫ್ರೆಂಡು ಅವರು ಸಹ ಊಟ ಮಾಡಲ್ಲ ಅಂತ ಅಂದಾಗ, ಭೂಮಿ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀಯಾ, ನನ್ನನ್ನು ಅರ್ಥ ಮಾಡ್ಕೋ ಅಂತ ಸತ್ಯಣ್ಣ ಮಾತನ್ನು ಸ್ಟಾರ್ಟ್ ಮಾಡ್ತಾರೆ. ಆಗ ಸತ್ಯಣ್ಣ, ನಾನು ಯಾಕೆ ಬದುಕಬೇಕು, ನಾನು ಯಾರಿಗೋಸ್ಕರ ಬದುಕಲಿ, ಮನೆಯವ್ರಿಗೆಲ್ಲ ಮೋಸ ಮಾಡಿ ನಾನು ಯಾರಿಗೋಸ್ಕರ ಬದುಕಲಿ, ಅವಳನ್ನು ನಾನು ತುಂಬ ನಂಬಿಟ್ಟೆ, ಅಜಿತ್ ಹೇಳಿರೋದನ್ನು ನಾನು ಗಮನದಲ್ಲಿ ಇಟ್ಕೊಳ್ಳಿಲ್ಲ, ಅವ್ರು ಹೇಳಿದ್ದನ್ನೆಲ್ಲ ನಂಬಿಟ್ಟೆ, ಅವಳು ಯಾಕೆ ಹೀಗೆಲ್ಲ ಮಾಡಿದ್ಲು ಗೊತ್ತೇ ಆಗಲಿಲ್ಲ ನನಗೆ, ಛೆ ನಾನು ಯಾಕೆ ಅವಳ ಮೋಹಕ್ಕೆ ಹೋಗ್ಬಿಟ್ಟೆ ಅಂತ ನಂಗೆ ಗೊತ್ತೇ ಆಗ್ತಿಲ್ಲ ಅಂತ ಅಂದಾಗ ತುಂಬ ಎಮೋಷ್ನಲ್ ಆಗಿ ಇನ್ನೂ ಕೆಲವೊಂದು ಮಾತುಕತೆ ಆದಮೇಲೆ, ಸತ್ಯಣ್ಣ ಪ್ಲೀಸ್ ಊಟ ಮಾಡಿ ಸತ್ಯಣ್ಣ, ಇಲ್ಲಾಂದರೆ ನನ್ನ ಮೇಲೆ ಆಣೆ ಕಷ್ಟ, ಏನು ಸತ್ಯ ಸುಳ್ಳನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ, ನೀವೇನು ಯೋಚನೆ ಮಾಡಬೇಡಿ, ಅವಳು ಮೋಸ ಮಾಡಿದವಳೆ ಎಲ್ಲೋ ಹೋಗಿ ಊಟ ಮಾಡಿ ಆರಾಮಾಗಿ ಇವಾಗ ಮಲಗಿರ್ತಾಳೆ, ನೀವು ಯಾಕೆ ಪಶ್ಚಾತ್ತಾಪದಿಂದ ನೀವು ಕೊರಗ್ತಾ ಇದ್ದೀರಾ, ದಯವಿಟ್ಟು ಬೇಡಿ ಅಣ್ಣ, ಕೋಪ ಅದನ್ನೆಲ್ಲ ವಿಚಾರ ಮಾಡಬೇಡಿ, ದಯವಿಟ್ಟು ಊಟ ಮಾಡಿ ಅಂತ ಹೇಳಿದಾಗ ಊಟ ಮಾಡೋಕ್ಕೆ ಒಪ್ಕೋತಾನೆ. ಅದಾದಮೇಲೆ ನೀವು ಯಾಕೆ ಅಲ್ಲಿ ನಿಂತ್ಕೊಂಡಿದ್ದೀರಾ, ಬನ್ನಿ ಸಾಹೇಬ್ರೆ ಊಟ ಮಾಡಿ ಅಂತ ಅಂದಾಗ ಅವ್ರಿಗೂ ಸಹ ಪ್ಲೇಟ್ ಮಾಡಿಕೊಡ್ತಾಳೆ, ಅವರು ಸಹ ಊಟ ಮಾಡ್ತಾರೆ. ಊಟ ಮಾಡಿಬಿಟ್ಟು ಮನೆಗೆ ಬರ್ತಾರೆ. ಮನೆಗೆ ಬಂದಾದಮೇಲೆ ಅಲ್ಲಿ ಸಂಗೀತ, ಓ ಭೂಮಿಕಾ, ಭೂಮಿ ಬಂದ್ಯಾ, ಅಂಜನಾ ಬನ್ನಿ ಬನ್ನಿ ಅಂತ ಕರೆದು ಸತ್ಯ ಊಟ ಮಾಡಿದ್ನ ಅಂತ ಕೇಳ್ತಾಳೆ. ಹಾಂ ಅತ್ತೆ ಊಟ ನಾನು ಬಿಡ್ತೀನ, ಊಟ ಮಾಡೋಕ್ಕೊಲ್ಲೆ ಅಂದರು, ಆಮೇಲೆ ನಾನು ಬಿಡ್ತೀನ, ನಾನು ಹಠ ಮಾಡಿ ಊಟ ಮಾಡಿಸ್ದೆ ಅಂತಂದಾಗ, ಹಾಂ ಸರಿ, ಹಾಂ ಹಾಗೆ ಅಜಿತ್ ಊಟ ಮಾಡಿದ್ನ ಅಂತಂದ್ರೆ, ಹಾಂ ಅವರು ಸಹ ಸ್ನೇಹಿತ ಊಟ ಮಾಡಿಲ್ಲ ಅಂತ ಮಾಡಿರಲಿಲ್ಲ, ಆಮೇಲೆ ಅವ್ರು ತಿಂದಾದಮೇಲೆ ಇವರು ಸಹ ಊಟ ಮಾಡಿದ್ದು ಅಂತ ಹೇಳ್ತಾಳೆ. ಅದಾದಮೇಲೆ ಇಲ್ಲಿ ಶ್ರವಣ್ ತುಂಬಾ ಅವನಂತೂ ಅಜಿತ್ ಅಂತೂ ತನ್ನವರು ಅಂತಲೂ ನೋಡಲ್ಲ, ಬೇರೆಯವರು ಅಂತಲೂ ನೋಡಲ್ಲ. ಅವ್ನ ಡ್ಯೂಟಿ ತುಂಬಾ ಸ್ಟ್ರಿಕ್ಟಾಗಿ ಮಾಡ್ತಾನೆ ಅಂತಂದಾಗ ಶ್ರವಣ್ ಹಾಂ ಹಾಂ ಅದೇ ನನಗೆ ತುಂಬ ಇಷ್ಟ ಆಗೋದು ಅಂತ ಹೇಳ್ತಾನೆ. ಅದಾದಮೇಲೆ ದೇವಯಾನಿ ತುಂಬಾ ರಫ್ ಆಗಿ ಹಾಂ ಹಾಂ ಹೌದು ಬಾವ, ನಿಮ್ಮ ಗುಣನೇ ಅವನಲ್ಲಿದೆ, ಹಾಗೆ ಅಲ್ವಾ ನೀವು ಸಹ ನಿಮ್ಮ ತಮ್ಮನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದು ಅಂತ ಹೇಳಿ ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಭೂಮಿ ಮಲಗ್ತಾ ಇರಬೇಕಾದ್ರೆ ತಲೆದಿಂಬನ್ನು ಇಟ್ಕೊಂಡು ಮಧ್ಯದಲ್ಲಿ ತಲೆದಿಂಬನ್ನು ಇಟ್ಕೊಂಡು ಮಲಗ್ತಿರ್ತಾಳೆ. ಇದನ್ನು ನೋಡಿರೋ ಅಂಜನ, ಅಯ್ಯೋ ಏನಿದು, ಯಾಕೆ ಹೀಗೆಲ್ಲ ಇಡ್ತಿದೀಯ ಅಂತ ಅಂದಾಗ, ಸಾಹೇಬ್ರು ಇಲ್ವಲ್ಲ ಬಿದ್ದುಬಿಡ್ತೀನಿ ಅನ್ನೋ ಇದಕ್ಕೆ ಇಟ್ಟಿದ್ದೀನಿ ಅಂತಂದಾಗ, ನೋ ನೋ ಸುಳ್ಳಿದೆಲ್ಲ, ಏನೋ ಏನೋ ಇದೆ, ಹೇಳು ನನ್ನ ಹತ್ರ, ನೀನು ನನ್ನ ಕಣ್ಣು ಮುಚ್ಕೊಂಡು ನಂಬೋದು ಅಂತ ಹೇಳ್ತಾಳೆ. ಅದಾದಮೇಲೆ ಭೂಮಿಗೂ ಹೇಳಬೇಕು ಅನ್ನೋ ಮನಸ್ಸಾಗಿರುತ್ತೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೊಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ನಮಸ್ಕಾರ, ಮತ್ತೆ ಸಿಗೋಣ. Bye, take care.